akashavani.
ಕನ್ನಡ ಕನ್ನಡ ನಮ್ಮ ನಾಡು ಕನ್ನಡ.
ಕನ್ನಡ ಸಾಂಸ್ಕೃತಿಕ ಪರಿಸರ ಪರಿಚಯ, ಕನ್ನಡ ಲೋಕದ ವಿಚಾರ ವಿಸ್ಮಯ.
ನಮ್ಮ ನುಡಿಯು ಕನ್ನಡ,
kannadakajjaya.
ನಮ್ಮ ದೈವ ಕನ್ನಡ.
ನಿಮ್ಮ ಮುಂದಿನ 5 ನಿಮಿಷ ಕನ್ನಡ ಕಜ್ಜಾಯಕ್ಕಾಗಿ. ಕೇಳ್ತಾ ಇದ್ದೀರಿ ಕನ್ನಡ ಕಜ್ಜಾಯ ಕಾರ್ಯಕ್ರಮ. ಪ್ರೀತಿಯ ಶ್ರೋತೃ ಬಾಂಧವರೇ, ನಿಮಗೆಲ್ಲ ನಮಸ್ಕಾರ. ಕನ್ನಡ ಸಾಹಿತ್ಯ ವಿಪುಲವಾಗಿದೆ. ಓದು ನಮ್ಮ ಪ್ರಜ್ಞೆಯನ್ನು ಅರಳಿಸಿ ಚೈತನ್ಯ ನೀಡುವಂಥದ್ದು. ಕಥೆ, ಕಾದಂಬರಿ, ಸಾಹಿತ್ಯ ವಿಮರ್ಶೆ ಇವೆಲ್ಲ ಒಂದು ಕಡೆ ಆದರೆ ಅನುಭವ ಕಥನಗಳ ಗತಿಯೇ ಬೇರೆ. ಅದರಲ್ಲೂ ಸಾಧಕರ ಅನುಭವಗಳು, ಅವರ ನಡೆ ನುಡಿ, ಜೀವನ ಇವೆಲ್ಲ ಸದಾ ನಮಗೆ ಪ್ರೇರಣೆ ನೀಡುವಂಥದ್ದು. ಬದುಕು ಅಂದರೆ ಅದು ಅತ್ಯಂತ ಸಹಜವಾದದ್ದು, ಪ್ರಕೃತಿಯ ಜೊತೆಗೆ ಸಾಗುವಂಥದ್ದು. ನಾವೆಲ್ಲ ಒಂದೇ, ಹೆಚ್ಚು ಕಡಿಮೆ ಭೇದ ಭಾವ ಇವೆಲ್ಲ ಇಲ್ಲ ಅಂತ ಹೇಳ್ತಾರೆ ಬೆಳಗೆರೆ ಕೃಷ್ಣಶಾಸ್ತ್ರಿಗಳು. DVG ಅವರ ಜ್ಞಾಪಕ ಚಿತ್ರಶಾಲೆ ಇದೆಯಲ್ಲ, ಹಾಗೆ ಮರೆಯಲಾದೀತೆ ಅನ್ನೋದು ಅವರ ಲೇಖನ ಮಾಲಿಕೆ. ಬೆಳಗೆರೆ ಕೃಷ್ಣಶಾಸ್ತ್ರಿಗಳ ಮರೆಯಲಾದೀತೆ ಕೃತಿಯಿಂದ ಆಯ್ದ ಒಂದು ಲೇಖನವನ್ನ ಈಗ ನಾವು ನೋಡೋಣ. ಸುತ್ತಲೂ ಇರುವ ಬದುಕೆ ಇಲ್ಲಿ ತುಂಬಿದೆ. ಗೋಕಾಕದ ಪಾರವ್ವನನ್ನ ಬೆಳಗೆರೆ ಕೃಷ್ಣಶಾಸ್ತ್ರಿಗಳು ನೆನಪಿಸಿಕೊಂಡು ನಮ್ಮ ಸುತ್ತಮುತ್ತ ಇರುವವರನ್ನ ನಾವು ಹೇಗೆ ಗೌರವಿಸಬೇಕು ಅನ್ನೋದನ್ನ ಹೇಳ್ತಾರೆ. ನಮ್ಮ ತಂದೆಯಂತೆಯೇ ನನಗೂ ಕೂಡ ಊರೂರು ಸುತ್ತುವ ಚಟ ಅಂಟಿಕೊಂಡಿತ್ತು. ಯಾರಾದರೂ ಇಂಥವರಿದ್ದಾರೆ, ಹೇಗಿದ್ದಾರೆ ಅಂತ ಕೇಳಿದ್ರೆ ಅವರು ಪ್ರತಿಭಾವಂತರು, ತುಂಬ ಸಾಧನೆ ಮಾಡಿದವರು ಇದ್ದಾರೆ ಅಂದರೆ ಅವರನ್ನ ನೋಡುವ ಹಂಬಲ ನನ್ನದು. ಇಂತಹ ಎಷ್ಟೋ ವ್ಯಕ್ತಿತ್ವಗಳು ನನ್ನ ಬದುಕಿನ ಕ್ರಮವನ್ನೇ ಬದಲಿಸಿವೆ. ಒಂದು ಅಪರೂಪದ ವ್ಯಕ್ತಿತ್ವ ಗೋಕಾಕದ ಪಾರವ್ವ. ಬೆಳಗಾಂ ಜಿಲ್ಲೆ ಗೋಕಾಕ್ ತಾಲ್ಲೂಕು ಒಂದು ಸಣ್ಣ ಹಳ್ಳಿ ಸವದತ್ತಿ. ಅಲ್ಲಿ ವಾಸವಾಗಿದ್ದ ಪಾರಜ್ಜಿಯನ್ನ ನೋಡಬೇಕು ಅಂತ ನನಗೆ ಉಮೇದು ಬಂತು. ವಿಳಾಸದ ವಿವರಗಳನ್ನ ಆ ಹಳ್ಳಿಗೆ ಹೋಗುವ ಮೊದಲೇ ತಗೊಂಡು ಅಜ್ಜಿಯ ಮನೆಯನ್ನ ಹುಡುಕಿ ಮನೆ ತಲುಪಿದಾಗ ಬೆಳಿಗ್ಗೆ 8 ಗಂಟೆ. ಚಳಿಗಾಲದ ದಿನಗಳವು. ರಸ್ತೆ ಬದಿಯ ಗುಡಿಸಲಿನ ಮುಂಭಾಗದಲ್ಲಿ ಎಳೆಯ ಬಿಸಿಲಿಗೆ ಮೈಯೊಡ್ಡಿ ಅಜ್ಜಿ ಕುಳಿತಿದ್ರು. ಮಾಸಲು ಬಣ್ಣದ ಸೀರೆ, ಬಿಳಿ ಬಣ್ಣಕ್ಕೆ ತಿರುಗಿದ ತಲೆ ಕೂದಲು, ಗುಂಡು ಮುಖ, ಸುಮಾರು 70-75ರ ಪ್ರಾಯ. ಹೋದವನೇ ನಮಸ್ಕಾರ ಅಜ್ಜಮ್ಮ ಅಂದೆ. ಅಜ್ಜಿಗೆ ಆಶ್ಚರ್ಯ ಆಯಿತು. ಯಾರಪ್ಪ ನೀನು ಅಂತ ಪ್ರಶ್ನೆ ಮಾಡಿದ್ರು. ನಾನು ಚಿತ್ರದುರ್ಗದ ಕಡೆಯವನು ಅಜ್ಜಿ, ನಿನ್ನ ನೋಡಬೇಕು ಅನ್ನಿಸ್ತು ಬಂದೆ ಅಂತ ನನ್ನ ಪರಿಚಯ ಮಾಡಿಕೊಂಡೆ. ಅಯ್ಯೋ ಬಿಡು ನೀನೊಬ್ಬ ಅಂತ ಬೇಸರದಿಂದ ನುಡಿದ್ರು ಅಜ್ಜಿ. ಆದರೂ ಅವರ ಮುಖದಲ್ಲಿ ಕಾಂತಿ ಹೊಳಿತಾ ಇತ್ತು. ಅಲ್ಲ ಅಜ್ಜಮ್ಮ, ನೀವು ಜೈಲ್ಗೆ ಹೋಗಿದ್ರಂತೆ ನಿಜವೇ ಅಂತ ಕುಶಲೋಪರಿ ಥರ ಕೇಳಿದೆ. ಈ ಪ್ರಶ್ನೆ ಆಕೆಗೆ ಅಷ್ಟೇನೂ ಸಂತೋಷ ತರಲಿಲ್ಲ. ಒಂದು ರೀತಿ ಬೇಸರ ಮತ್ತೆ ತಿರಸ್ಕಾರ ಇತ್ತು ಅವರ ಧ್ವನಿಯಲ್ಲಿ.
ಇವನೊಬ್ಬ ಬಂದ ಕೇಳೋಕೆ ಅಂದರು. ನಾನು ಬಡಪೆಟ್ಟಿಗೆ ಬಿಡೋನಲ್ಲ. ಮುಂದುವರೆದು ಕೇಳಿದೆ, ಅಲ್ಲ ಅಜ್ಜಮ್ಮ, ನೀವು ಜೈಲಿಗೆ ಹೋಗಿದ್ದರ ಬಗ್ಗೆ ಸ್ವಲ್ಪ ತಿಳ್ಕೋಬೇಕು, ಯಾಕೆ ಜೈಲಿಗೆ ಹೋದ್ರಿ ಹೇಳಿ ಅಂದೆ. ಒಂದು ಕ್ಷಣ ನನ್ನನ್ನೇ ದಿಟ್ಟಿಸಿ ನೋಡಿದ್ರು ಅಜ್ಜಮ್ಮ. ಜೈಲಿಗೆ ಹೋಗಿದ್ದೆ ಯಾಕ ಅಂದ್ರ, ಆಗ ಗಾಂಧಿ ಮಂದಿ ನಮ್ಮ ಗೋಕಾಕಕ್ಕೆ ಬಂದು ಕಚೇರಿ ಮ್ಯಾಲ ನಮ್ಮ ಬಾವುಟ ಹಾರಿಸ್ಬೇಕು ಅಂತ ಯೋಚನೆ ಮಾಡ್ಲಿಕ್ಕೆ ಹತ್ತಿದ್ರು. ಆ ಸಮಯಕ್ಕೆ ಅಲ್ಲಿದ್ದ ಮೀಸೆ ಹೊತ್ತ ಯಾವ ಗಂಡಸು ಬರಲಿಲ್ಲ. ನಾನು ಮುಂದೆ ಹೋಗಿ ಗಾಂಧಿ ಮಂದಿ ಕೈಲಿದ್ದ ಬಾವುಟ ತಗೊಂಡು ಕಚೇರಿ ಹತ್ತಿ ಬಾವುಟ ಹಾರಿಸಿಯೇ ಬಿಟ್ಟೆ ಅಂದ್ರು ಅಜ್ಜಿ. ನಾನೇನೋ ಬಾವುಟ ಹಾರಿಸ್ಬಿಟ್ಟೆ. ಕೆಳಗಿಳಿದು ಬಂದ್ರೆ ಪೊಲೀಸವರು ಕಾದಿದ್ರಲ್ಲ, ನೀನು ಅರೆಸ್ಟ್ ಆಗಿದೀಯಾ, ನಡಿ ಜೈಲ್ಗೆ ಅಂದ್ರು. ನಡೀರೋ ಜೈಲ್ಗೆ, ಜೈಲು ಅಂದ್ರೆ ನಾನು ಅಂಜೋ ಆಕಿ ಅಲ್ಲ ಅಂತ ಹೊಂಟೆ ಬಿಟ್ಟೆ. ನನಗೆ ಜೈಲ್ ಶಿಕ್ಷೆ ಖಾಯಮಾತು. ನೆನಪು ಆಕೆಗೆ ಮತ್ತಷ್ಟು ಹುರುಪನ್ನ ತಂದುಕೊಟ್ಟಿತ್ತು. ಅಲ್ಲ ಅಜ್ಜಿ, ಎಷ್ಟು ತಿಂಗಳಿದ್ದೆ ಜೈಲೊಳಗೆ ಅಂತ ಕೇಳಿದೆ. 3-4 ತಿಂಗಳು ಅಂದ್ರು. ಅಜ್ಜಮ್ಮ, ಈಗ ಮುಪ್ಪಿನ ಕಾಲ, ಸರ್ಕಾರದವರು ಸ್ವತಂತ್ರ ಹೋರಾಟಗಾರರಿಗೆ ಪ್ರತಿ ತಿಂಗಳು ಪಿಂಚಣಿ ಕೊಡ್ತಾರೆ, ನೀನದನ್ನ ತಗೊಳ್ಳಲ್ವಾ ಅಂದಾಗ ಅಜ್ಜಿ, ಅಲ್ಲ ಸರ್ಕಾರದಿಂದ ಹಣ ಕೇಳಲಿಕ್ಕೆ ನಾನು ಕೂಲಿಗೆ ಹೋಗಿದ್ನೇನು? ಒಂದು ರೀತಿ ತಿರಸ್ಕಾರ, ಬೇಸರ ಆ ಧ್ವನಿಯಲ್ಲಿತ್ತು. ನಾನು ಅವಾಕ್ಕಾಗಿ ಹೋದೆ. ಸ್ವಾತಂತ್ರ್ಯ ಹೋರಾಟ ಮಾಡದೇ ಇರುವವರು ಅರ್ಜಿ ಹಾಕ್ಕೊಂಡು ಪಿಂಚಣಿ ತಗೋತಾ ಇರೋ ಕಾಲದಲ್ಲಿ ಅಜ್ಜಿಯಲ್ಲಿ ಇದ್ದ ಈ ಅಭಿಮಾನ, ಸ್ವಾಭಿಮಾನ, ದಿಟ್ಟತನ, ಧೀಮಂತಿಕೆ ಇವೆಲ್ಲ ನನ್ನನ್ನ ಬೆರಗುಗೊಳಿಸಿದವು. ಆ ದಿನ ನಾನು ಕೂಲಿ ಮಾಡದ್ನಾ, ಆ ದಿನ ನಾನು ಕೂಲಿ ಮಾಡದ್ನಾ ಅನ್ನುವ ಮಾತು ಮತ್ತೆ ಮತ್ತೆ ಅಲೆಯಾಗಿ ನನ್ನ ಕಿವಿಯಲ್ಲಿ ಪ್ರತಿಧ್ವನಿಸುತ್ತಿತ್ತು. ಇಲ್ಲಿ ಮತ್ತೊಂದು ವಿಚಾರ ಹೇಳಬೇಕು. ಪಾರಜ್ಜಿ ಒಬ್ಬ ದೇವದಾಸಿ. ಶರೀರದಲ್ಲಿ ಪ್ರಾಣ ಒಂದು ಬಿಟ್ಟು ಬೇರೆ ಏನೂ ಇಲ್ಲದಂತಹ ಈ ದಿನಗಳಲ್ಲಿ ಕೂಡ ಆಕೆಯ ನಡತೆ, ಸ್ವಾಭಿಮಾನ, ಆಕೆಯ ಜೀವನ ಇವು ಎಲ್ಲಕ್ಕಿಂತ ಮಿಗಿಲಾಗಿ ಆಕೆಯ ದೇಶಪ್ರೇಮ ನಮಗೆ ಹೆಚ್ಚು ಅರ್ಥಪೂರ್ಣವಾಗಿ ಕಾಣತ್ತೆ. ನಮ್ಮನ್ನ ನಡೆಸಬೇಕಾದಂಥದ್ದು ಇಂಥ ಸಂಗತಿಗಳು ಅಲ್ಲವೇ? ಹೀಗೆ ಹೇಳ್ತಾರೆ ಬೆಳಗೆರೆ ಕೃಷ್ಣಶಾಸ್ತ್ರಿಗಳು. ಬೆಳಗೆರೆ ಕೃಷ್ಣಶಾಸ್ತ್ರಿಗಳು ಬರೆದ ಮರೆಯಲಾದೀತೆ ಸಂಕಲನದಿಂದ ಆರಿಸಿದ ಒಂದು ಲೇಖನದ ಓದನ್ನ ನೀವು ಕೇಳಿದ್ರಿ. ಇದು ಇಂದಿನ ಕನ್ನಡ ಕಜ್ಜಾಯ.
ಭಾರತ ಜನನಿಯ ತನುಜಾತೆ.
ಜಯ ಹೇ ಕರ್ನಾಟಕ ಮಾತೆ.
ಕನ್ನಡ ಕಜ್ಜಾಯ ಕೇಳಿದಿರಿ.
ತನ್ನ ತನದನಿತನು ನಿವೇದಿಸಲು ತನ್ನಿ.
ಪರಿಕಲ್ಪನೆ, ನಿರೂಪಣಾ ಸಾಹಿತ್ಯ, ನಿರೂಪಣೆ ಬಿಕೆ ಸುಮತಿ, ನಿರ್ವಹಣೆ ಕನ್ಸೆಪ್ಟಾ ಫರ್ನಾಂಡಿಸ್. ಇದು ಬೆಂಗಳೂರು akashavani ಸಮರ್ಪಣೆ.